ಆಕಾಶವಾಣಿ. ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ Kalaburagi ಯ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೆರೂರ್ ಅವರ ಅನುಭವ ಕೇಳುವಿರಿ. ಅನ್ನವೆಂಬುದು ಶಿವನ ಪ್ರಸಾದ.
ನಮ್ಮ ಅನುಭಾವಿ ಶಿವಶರಣರು ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳಿಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಅಷ್ಟಾವರಣ ಅಂಗವಾಗ್ತಾ ಇದೆ, ಪಂಚಾಚಾರ ಪ್ರಾಣವಾಗ್ತಾ ಇದೆ, ಶಟಸ್ಥಲ ಆತ್ಮ ಆಗ್ತಾ ಇದೆ. ಈ ಅಷ್ಟಾವರಣಗಳಲ್ಲಿ ಪ್ರಸಾದವೂ ಒಂದಿದೆ. ಗುರುಲಿಂಗ ಜಂಗಮ, ವಿಭೂತಿ ರುದ್ರಾಕ್ಷಿ ಮಂತ್ರ, ಪಾದೋದಕ ಪ್ರಸಾದ. ಈ ಗುರುಲಿಂಗ ಜಂಗಮವನ್ನು ವಿಭೂತಿ ರುದ್ರಾಕ್ಷಿ ಮಂತ್ರಗಳಿಂದ ನಾವು ಪೂಜಿಸ್ತೇವೆ. ಈ ಪೂಜಿಸಿದ್ದು ಫಲಶ್ರುತಿಯಾಗಿ ಪಡೆಯುವುದೇನು? ಪೂಜಿಸಿದ್ದರ ಪರಿಣಾಮವಾಗಿ ಫಲಶ್ರುತಿಯಾಗಿ ನಮಗೆ ಪ್ರಾಪ್ತವಾಗುವುದು ಪಾದೋದಕ ಮತ್ತು ಪ್ರಸಾದ. ಈ ಪ್ರಸಾದ ಎನ್ನುವುದು ಆಹಾರ, ಅನ್ನ. ಯಾವುದು ಪ್ರಸಾದ ಆಗ್ತಾ ಇದೆ ಅಂದ್ರೆ ಅಹಮಿಕೆಯನ್ನು ಬಿಟ್ಟು ಇದು ದೇವರು ನಮಗೆ ಕೊಟ್ಟಂಥ ಪ್ರಸಾದ ಅಂತ ಹೇಳಿ ಕೃತಾರ್ಥ ಭಾವದಿಂದ ಮತ್ತು ಭಕ್ತಿ ಭಾವದಿಂದ ನಾವೇನು ಸ್ವೀಕಾರ ಮಾಡ್ತೀವಿ ಅದು ಪ್ರಸಾದ ಅನಿಸ್ಕೊಳ್ತಾ ಇದೆ. ನಾವು ಅಹಂಕಾರದಿಂದ ಅಥವಾ ನಿರ್ಲಕ್ಷ್ಯದಿಂದ ಹಮ್ಮಿನಿಂದ ಆಹಾರ ಸ್ವೀಕರಿಸಿದರೆ ಅದು ಅನ್ನ ಆಗಬಹುದು, ಆಹಾರ ಆಗಬಹುದು, ಅದು ಬೇರೆ ಮಾತು. ಆದ್ರೆ ಈ ಅನ್ನ, ಈ ಆಹಾರ ಅದು ಪ್ರಸಾದ ಆಗಬೇಕಾದ್ರೆ ಅದರಲ್ಲಿ ನಮಗೆ ಭಕ್ತಿ ಭಾವ ಬರಬೇಕು, ಅಹಂಕಾರ ನಿರಸನ ಭಾವ ಇರಬೇಕು ಮತ್ತು ಸಮರ್ಪಣಾ ಭಾವ ಇರಬೇಕು. ಇದು ಶಿವನ ಪ್ರಸಾದ ಅಂತ ನಾವು ದೇವರು ಕೊಟ್ಟಂತ ಪ್ರಸಾದ ಅಂತೇಳಿ ಸ್ವೀಕರಿಸಬೇಕು. ನಾವು ಎಷ್ಟೋ ಕಡೆಗಳಲ್ಲಿ ನೋಡ್ತೇವೆ, ಅನ್ನವನ್ನು ಗಂಗಾಳದಲ್ಲಿ ಅಥವಾ ತಟ್ಟೆಯಲ್ಲಿ ಅಷ್ಟು ಇಷ್ಟು ಬಿಟ್ಟು ಬಿಡ್ತೇವೆ. ಹಾಗಾಗಬಾರದು. ಅದು ದೇವರು ಕೊಟ್ಟಂತ ಪ್ರಸಾದ ಇದೆ, ಅದು ಅನ್ನಮಯ, ಅದು ಪ್ರಾಣಮಯ. ಆದ ಕಾರಣವಾಗಿ ಅಗುಳಗುಳು ಅನ್ನವೂ ಪವಿತ್ರವಾದದ್ದು, ಪ್ರಸಾದವಾದದ್ದು. ಆದ್ರಿಂದ ಇದು ಶಿವನು ಕೊಟ್ಟಂತ ಪ್ರಸಾದವೆಂದು ಭಕ್ತಿಯಿಂದ ನಾವು ಸ್ವೀಕರಿಸಬೇಕು. ಅಂತೆಯೇ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ ಅಂತ ಹೇಳಿದ್ರಲ್ಲ, ಅಲ್ಲಿ ದಾನ ಅಂತನ್ನುವ ಶಬ್ದ ಇದ್ರೂ ದಾಸೋಹ ಎನ್ನುವ ಭಾವನೆ ಇದೆ. ಆದ್ರಿಂದ ನಾವು ಶಿವನು ಕೊಟ್ಟ ಪ್ರಸಾದವನ್ನು ಭಕ್ತಿಯಿಂದ ಸಮರ್ಪಣಾ ಭಾವದಿಂದ ಸ್ವೀಕರಿಸಬೇಕು. ಅದು ಆವಾಗ ಅನ್ನಬ್ರಹ್ಮವಾಗುತ್ತದೆ, ಶಿವಮಯವಾಗುತ್ತದೆ, ಅದು ಪ್ರಸಾದವಾಗುತ್ತದೆ.
ಇದುವರೆಗೆ Kalaburagi ಯ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೆರೂರ್ ಅವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎರಡು ಏಳು ಏಳು ಒಂಬತ್ತು ಒಂಬತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ದಿವ್ಯ ನಿಸರ್ಗದ ಶುದ್ಧ ವಾತಾವರಣದಲ್ಲಿ ಗುರುಕುಲ ಮಾದರಿಯಲ್ಲಿ ತಮ್ಮ ಮಕ್ಕಳಿಗೆ ಸಂಸ್ಕಾರಪೂರ್ಣ ಶಿಕ್ಷಣ ಕೊಡಿಸಲು ಸಂಪರ್ಕಿಸಿ ಏಳು ಮೂರು ಐದು ಮೂರು ಮೂರು ಸೊನ್ನೆ ನಾಲ್ಕು ಐದು ಸೊನ್ನೆ ಮೂರು.
ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ ಕಲ್ಯಾಣ ಕರೆದಿದೆ ಕಲ್ಯಾಣ.